ಬೋರ್ಡ್ ಮೀಟಿಂಗ್ ಮಾಡಬೇಕು ಸಾಲ ಕೊಡೋದು ವಸೂಲಾತಿ ಬ್ಯಾಂಕಿನ ವ್ಯವಹಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಬೋರ್ಡ್ ಮೀಟಿಂಗ್ ಇದೆ ಬೇರ್ ಮೀಟಿಂಗ್ ಎಲ್ಲರೂ ಸೇರಿ ಇಲ್ಲ ಬೋರ್ಡ್ ಮೀಟಿಂಗ್ ವಿಶೇಷ ಬ್ಯಾಂಕ್ ಅಧ್ಯಕ್ಷರು ಬಂದಾವಣೆ ಚುನಾವಣೆ ಅದೆಲ್ಲ ಅದು ಯಾವುದಿಲ್ಲ ಅಂಥದ್ದು ಯಾವುದು ಎಜೆಂಡಾದರೂ ನಮ್ಮ ಗೊತ್ತಿಲ್ಲ ಯಾವ ಟೀಮು ಇಲ್ಲ ಏನಿಲ್ಲ ರಮೇಶ್ ಕತ್ತಿ ಬಿ ಜೆ ಪಿ ಇರ್ಬೋದು ನಾನು ಕಾಂಗ್ರೆಸ್ ಇರ್ಬೋದು ಇಲ್ಲಿ ಪಕ್ಷಾತೀತವಾಗಿ ನಾವು ಸುಮಾರೊಂದು ಮೂವತ್ತು ಮೂವತ್ತೈದು ವರ್ಷದಿಂದ ಇಲ್ಲಿ ಪಕ್ಷಾತೀತವಾಗಿಯೇ ಇಲ್ಲಿ ನಡ್ಕೊಂಡು ಇನ್ನು ಒಂದೂವರೆ ವರ್ಷದಲ್ಲಿ ಚುನಾವಣೆನೇ ಬರುತ್ತೆ ಇಲ್ಲಿ ಅಧ್ಯಕ್ಷ ಬದಲಾವಣೆ ಅದು ಇದು ನಮ್ಮೊಂದು ಯಾವುದೇ ಇಂಥದ್ದು ಇನ್ನೂವರೆಗೆ ಬಂದಿಲ್ಲ ನಿಮ್ಮ ಕಡೆಯಿಂದ ನಾನು ಕೇಳ್ತೇನೆ ಅಂಥ ಪ್ರಸ್ತಾವನೆ ಇನ್ನೂವರೆಗೆ ನನ್ನ ಮುಂದೆ ಯಾರೂ ತಂದೇ ಇಲ್ಲ ಅವಿಶ್ವಾಸ ನಿರ್ಣಯ ವಿಶ್ವಾಸ ನಿರ್ಣಯ ಅಂತಕ್ಕಂಥ ಪ್ರಶ್ನೆ ನನ್ನ ಮುಂದೆ ಬಂದಿಲ್ಲ ಅಂಥ ಪ್ರಸ್ತಾವನೆ ಯಾರು ತಂದಿಲ್ಲ ಮತ್ತು ಬ್ಯಾಂಕದ ಹಿತದೃಷ್ಟಿಯಿಂದ ನಾವು ಯಾರು ಕೂಡ ಅಂಥ ಆಲೋಚನೆಯೂ ಮಾಡಬೇಕು ಲಕ್ಷ್ಮಣ ಕರ್ಕೊಂಡು ಬರೋದಕ್ಕೆ ಮಾಡಿದ್ದಾರೆ ಸಂಪರ್ಕ ನಿರಂತರವಾಗಿ ನೋಡಿರಿ ಎಲ್ಲ ಸಹಜವಾಗಿ ನಡೀತಕ್ಕಂಥ ಅವರು ಟೀಮ್ ಮಾಡ್ಯಾರೋ ಟೀಮ್ ಮಾಡಿಲ್ಲೋ ನನಗೇನು ಗೊತ್ತಿಲ್ಲ ನಾನು ಕಾಂಗ್ರೆಸ್ ಪಕ್ಷದ ಚಿಹ್ನೆ ಮೇಲೆ ಆಯ್ಕೆಯಾಗಿದ್ದೀನಿ ಕಾಂಗ್ರೆಸ್ ಪಕ್ಷದ ಶಾಸಕನಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೀನಿ ಅಂಥ ಪ್ರಶ್ನೆ ನನ್ನ ಮುಂದೆ ಇನ್ನೂ ತನಕ ಯಾವುದಕ್ಕೆ ಬಂದಿಲ್ಲ ಲೋಕಸಭೆ ಮತ್ತು ವಿಧಾನಸಭೆಗೆ ಟಿಕೆಟ್ ಆಫರ್

ನನ್ನ ಮನುಷ್ಯಾಗ ಏನೈತೆ ಅನ್ನೋದು ಯಾರಿಗೆ ತಿಳ್ಕೊಳಕ್ಕಾಗಲ್ಲ ನನಗೆ ಗೊತ್ತು ಆ ಭಗವಂತ ಈಗ ಯಾರು ನನ್ನ ಜೊತೆ ಸಂಪರ್ಕ ಮಾಡಿಲ್ಲ ಗುರುವಿನ ಆಹ್ವಾನ ಬಂದರೆ ಈಗ ಪ್ರಶ್ನೆ ಉದ್ಭವಲ್ಲ ಬಿ ಜೆ ಪಿ ಬಿಟ್ಟು ಕಾಂಗ್ರೆಸ್ ಸೇರಿ ಕಾಂಗ್ರೆಸ್ ಪಕ್ಷದ ಶಾಸಕನಾಗಿದ್ದೀನಿ ನಾನು ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಶಾಸಕನಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೀನಿ ಅಂಥ ಪ್ರಶ್ನೆ ಯಾವುದೂ ನನ್ನ ಮುಂದೆ ಬಂದಿಲ್ಲ ಅವರು ಸಂಪರ್ಕ ಮಾಡ್ತಾರೆ ಅವರಿಗೆ ಅನಿವಾರ್ಯ ಅವಶ್ಯಕತೆ ಇದ್ದಾಗ ಸ್ವಾಭಾವಿಕವಾಗಿ ಕೇಳ್ತಾರೆ ಅವೆಲ್ಲವೂ ಅವರವ್ರ ಕೆಲಸಗಳನ್ನು ಅವ್ರು ಮಾಡ್ತಿರ್ತಾರೆ ತೀರ್ಮಾನ ಮಾಡೋದು ನಾನಲ್ಲ ನನ್ನ ಮುಂದೆ ಅಂಥ ಪ್ರಶ್ನೆ ಇಲ್ಲ ನಾನು ಕಾಂಗ್ರೆಸ್ ಬಿಡುವಂಥ ಪ್ರಶ್ನೆಯೂ ಉದ್ಭವ ಆಗಲ್ಲ ಸ್ವತಃ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಏನು ನೋಡಿರಿ ಏನು ಮುಖ್ಯಮಂತ್ರಿಗಳು ನನ್ನ ಜೊತೆಗೆ ಮಾತಾಡಬಾರ್ದ ನಾನು ಅವ್ರ ಜೊತೆಗೆ ಮಾತಾಡಬಾರ್ದು ಅನೇಕ ಪಕ್ಷದ ಚಟುವಟಿಕೆ ಇರ್ಬೋದು ಅಭಿವೃದ್ಧಿ ಕೆಲಸದ ಬಗ್ಗೆ ಮುಖ್ಯಮಂತ್ರಿಗಳು ನನಗೂ ಫೋನ್ ಮಾಡ್ಬೋದು ನಾನು ಅವ್ರಿಗೂ ಭೇಟಿ ಆಗ್ಬೋದು ನಮ್ಮದು ಕುಟುಂಬದ ಹಿರಿಯ ಯಜಮಾನ್ರು ಅವರು ಹಿರಿಯ ಯಜಮಾನ್ ಯಾರಿಗೆ ಬೇಕಾದ್ರ ಜೊತೆಗೆ ಮಾತಾಡ್ಬೋದು ಏನು ತಪ್ಪೇನಿದೆ ಅಲ್ಲ ರೀ ನಾ ಪಕ್ಷ ಅಂದಾಗ ಅದನ್ನೆಲ್ಲ ಹೇಳ್ಬೇಕಲ್ಲ ಅವರು ನಾನು ಪಕ್ಷ ಬಿಡುತ್ತೀನಿ ಅನ್ನುವಂಥ ಪ್ರಶ್ನೆ ಉದ್ಭವ ಆದಾಗ ಅದನ್ನೆಲ್ಲ ಹೇಳ್ತಾರೆ ಅವ್ರು ಮುಖ್ಯಮಂತ್ರಿಗಳು ಆ ಪ್ರಶ್ನೆ ಇಲ್ಲ ರೀ ಒಂದು ಸುಮ್ಮನೆ ಮಾಧ್ಯಮದವ್ರನ್ನೂ ಓಡಿಸ್ತಾ ಇದ್ದೀರಿ ಹಂಗೆ ಬೆಳಗ್ಗೆ ಬಿಡ್ತಾನೆ ಇಲ್ಲ ನೋಡಿ ನನ್ನಲ್ಲಿ ಒಂದು ನೀರಾವರಿ ಯೋಜನೆ ಮಂಜೂರಾಗಿದೆ ಮಾನ್ಯ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಆತನಿಗೆ ಬಂದಂಥ ಸಂದರ್ಭದಲ್ಲಿ ಅವರಿಗೆ ನಾನು ವಿನಂತಿಯನ್ನು ಮಾಡಿಕೊಂಡಾಗ ಸಾವಿರದ ನಾಲ್ಕುನೂರು ಕೋಟಿ ನೀರಾವರಿ ಯೋಜನೆಗೆ ಒಪ್ಪಿಗೆಯನ್ನು ಕೊಟ್ಟು ಈಗ ಟೆಂಡರ್ ಪ್ರಕ್ರಿಯೆ ಮುಗಿದಿದೆ ನಾಳೆ ಹನ್ನೆರಡನೇ ತಾರೀಕು ಅಧಿವೇಶನ ಪ್ರಾರಂಭ ಆಗೋಕ್ಕಿಂತ ಮುಂಚೆ ಬಂದು ಅದನ್ನು ಭೂಮಿ ಪೂಜೆ ಮಾಡಿ ಆ ಕಾರ್ಯಕ್ಕೆ ಚಾಲನೆ ಕೊಡಬೇಕು ಅಂತೇಳಿ ಅವ್ರಿಗೆ ವಿನಂತಿಯನ್ನು ಮಾಡ್ಕೊಳಕ್ಕೆ ಅವರು ನೀರಾವರಿ ಸಚಿವರು ಆಗಿರೋದರಿಂದ ಅಲ್ಲಿ ಕೇಳ್ಕೊಳಕ್ಕೆ ಹೋಗಿದ್ದೆ ಅವರು ಬನ್ನಿ ನಿಗದಿ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳಿದಾಗ ಅಲ್ಲಿ ಹೋಗಿ ನಾನು ಭೇಟಾಗಿದ್ದೆ ಅಂತ ಯಾವುದೇ ಚರ್ಚೆಗಳು ನಮ್ಮಲ್ಲಿಲ್ಲ ಅದು ನನ್ನ ಹಣೆ ಬರದಲ್ಲಿ ಏನು ಬರ್ದಿದೆ ನಿಮ್ಗೆ ಯಾರಿಗೂ ಗೊತ್ತಿರಲಿಲ್ಲ ನನಗೂ ಗೊತ್ತಿಲ್ಲ ಯಾವ ಕಾಲದಾಗ ಯಾರ್ಯಾರು ಏನೇನು ಹಾಕಾರ ಅನ್ನೋದು ಹೆಂಗೆ ಗೊತ್ತಾಗುತ್ತಾ ಈ ಸುದ್ದಿ ಅಂತ ನೀನು ಈಗ ನ್ಯೂಸ್ ಫೈದಾಗ ಇದೆ ನನಗೆ ಒಂದೇ ಒಂದು ಸುದ್ದಿ ಅದ ನೀ ನ್ಯಾಷನಲ್ ಮೀಡಿಯಾಕ್ಕೆ ಹೋಗಿ ಡೆಲ್ಲಿಗೆ ಹೋಗಿ ಅಂತ ಸುದ್ದಿ ಇದೆ ಓಕೆ